ಹನ್ನೆರಡನೇ ಶತಮಾನದ ಸಮಾಜದ ಅನಾಚಾರಗಳ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಉತ್ತರ ನೀಡಿದಂತಹ ಬಸವಣ್ಣನವರ ಜಯಂತಿಯ ಶುಭಾಶಯಗಳೊಂದಿಗೆ ಬಸವಣ್ಣ ಕಾಯಕ ಯೋಗಿ ಬಸವಣ್ಣ ಸದಾ ಸ್ಮರಿಸಬೇಕು. ಸರ್ಕಾರಗಳು ಪ್ರತಿ ವರ್ಷ ಬಸವಣ್ಣ ಜಯಂತಿ ಎಂದು ಇವತ್ತು ನಾವು ಯಾವ್ಯಾವುದೋ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತೇಳಿ ಹೇಳೋದಲ್ಲ. ಇವರ ಹನ್ನೆರಡನೇ ಶತಮಾನದಲ್ಲಿ ಅವರು ವಚನಕಾರರಾಗಿ ಏನು ಸಮಾಜಕ್ಕೆ ಕೊಡುಗೆ ನೀಡಿದರೆ ಆ ಕೊಡುಗೆ ಜನಸಾಮಾನ್ಯರಿಗೆ ತಲುಪಬೇಕಂದ್ರೆ ಇವತ್ತಿನ ಆಧುನಿಕ ಕಾರಣ ಬದಲಾಗಬೇಕು, ಕಂಪ್ಯೂಟರ್ ಯುಗ ಬದಲಾಗಬೇಕಂದ್ರೆ ಮತ್ತೆ ಶತಶತಮಾನಗಳ ಹಿಂದೆ ಇದ್ದಂತಹ ಮಹಾನ್ ವ್ಯಕ್ತಿಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಮತ್ತು ಬಸವಣ್ಣನರಿರ್ಬೋದು, ಬುದ್ಧ ಇರ್ಬೋದು, ಸಾವಿತ್ರಿ ಬಾಪುಲೆ ಇರ್ಬೋದು, ಯಾರ್ಯಾರು ಮಹನೀಯರಿದ್ದಾರೆ, ಅವರ ವಚನಗಳು ಯಾವ ರೀತಿ ಇತ್ತು ಅಂದರೆ ಇವತ್ತು ಯಾವ ರೀತಿ ಆಗಿದೆ. ಯಾಕಂದರೆ ಇವತ್ತು ಕಂಪ್ಯೂಟ್ರು, ಮೊಬೈಲ್ ನೋಡು, ಮೊಬೈಲ್ ನೋಡು, ಮೊಬೈಲ್ ನೋಡು, ಇವತ್ತಿನ ಪಠ್ಯಪುಸ್ತಕಗಳು ಅದೇ ರೀತಿ ಹೋಗ್ತಾ ಇದೆ. ಇವತ್ತು ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಮೀರಿಸುವಂತಹ ಖಾಸಗಿ ಕಾಲೇಜುಗಳಲ್ಲಿ ಮಕ್ಕಳಿಗೆ ಮೊಬೈಲನ್ನು ನೀಡುವ ಮುಖಾಂತರ ಅವರು ಹಾದಿ ತಪ್ಪುವಂಥ ಅವರ ಭವಿಷ್ಯವನ್ನು ಇವತ್ತು ಆಧುನಿಕ ಸರ್ಕಾರಗಳು ಮಾಡ್ತಾ ಇದೆ. ಅದನ್ನು ತಪ್ಪಿಸಬೇಕು. ಅದರ ಜೊತೆಗೆ ಹನ್ನೆರಡನೇ ಶತಮಾನದ ಸಾಮಾಜಿಕ ಅರಿಗಾರ ಜಗಜ್ಯೋತಿ ಬಸವಣ್ಣವರು ಜನಿಸಿದ್ದು, ಇವರು ಅವರ ಹಿಂದಿನ ಕಾಲದಲ್ಲೇ ಇದ್ದಂತಹ ಹಿಂದಿನ ಕಾಲದಲ್ಲಿ ಏನೇನಿತ್ತು ಅದನ್ನೆಲ್ಲ ಜಾತಿ ಭೇದ, ಲಿಂಗ ತಾರತಮ್ಯ, ಸಮಾಜ ರೂಪಿಸುವ ಕೆಲಸ ಮಾಡಿದಂತಹ ಮಹಾನ್ ವ್ಯಕ್ತಿಗಳ ವನ್ನು ಇವತ್ತು ನಾವು ಸ್ಮರಿಸ್ತಾ ಇದ್ದೀವಿ. ಬಸವಣ್ಣನವರು ತಮ್ಮ ಭಕ್ತಿ ಪ್ರಧಾನ ವಚನಗಳ ಮುಖ ಅಂಕು ಡೊಂಕುಗಳು ಮತ್ತು ಅಂದಿನ ಕಾಲ ಸಮಾಜದಲ್ಲಿನ ಮೇಲು ಕೀಳುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿದರು. ಅದನ್ನು ಇವತ್ತು ಪಠ್ಯಪುಸ್ತಕಗಳಲ್ಲಿ ಸರ್ಕಾರ ಅಳವಡಿಸುವ ಮುಖಾಂತರ ಭವಿಷ್ಯವನ್ನು ರೂಪಣೆ ಮಾಡಬೇಕು. ಅದರಂತೆ ಇವತ್ತು ಬಸವಣ್ಣನವರು ಜಾಗತಿಕ ಸಂಸ್ಕೃತ ನಾಯನಾಗಿ ಜಗಜ್ಯೋತಿಯಾಗಿರುವ ಬಸವಣ್ಣನವರ ಒಂದು ಆ ವಿಶ್ವಗುರು ಬಸವಣ್ಣ ಸಂದೇಶ ಮನುಕುಲಕ್ಕೆ ಸದಾ ಬೆಳಕು, ಅಸಮಾನತೆ, ಭೇದ ಭಾವ, ಅಸ್ಪೃಶ್ಯತೆಯನ್ನು ವಿರೋಧಿಸಿ ಸಾಮಾಜಿಕ ಜ ಸುಧಾರಣೆಗಳನ್ನು ಸಕಾರಗೊಳಿಸುವಂತಹ ಬಸವಣ್ಣನ ಜಯಂತಿಯನ್ನು ಅವರ ಅರ್ಥಪೂರ್ಣವಾಗಿ ಮುಂದೆ ಇದ್ದಂಥ ಏನು ದೇವರ ಹೆಸರಿನಲ್ಲಿ ಏನು ಪೂಜೆ ಮಾಡ್ತಾಯಿದ್ರು, ಮೂಢನಂಬಿಕೆಗಳ ವಿರುದ್ಧ ಅನೇಕ ಅವರ ವಚನಗಳ ಮುಖಾಂತರ ಅವರು ಇವತ್ತು ಸಮಾಜಕ್ಕೆ ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಕೋ ರಾಜ್ಯಾದ್ಯಂತ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲ ಮಾಡ್ತಾ ಇದೆ ಬಸವ ಜಯಂತಿಯನ್ನು. ಅದರ ಅವರ ಒಂದು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳುವ ಕಾರ್ಯಕ್ರಮವು ಆಗಬೇಕು ಅಂತೇಳಿ ಇವತ್ತು ನಮ್ಮ ಪ್ರಗತಿಪರ ರೈತರ ತೋಟದಲ್ಲಿ ಆ ಕೂಲಿ ಕಾರ್ಮಿಕರೊಂದಿಗೆ ಬಸವ ಜಯಂತಿಯನ್ನು ಆಚರಣೆ ಮಾಡುವ ಮುಖಾಂತರ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಆದರ್ಶಗಳನ್ನು ಪಠ್ಯಪುಸ್ತಕಗಳ ಅಳವಡಿಕೊಳ್ಳ ಅಳವಡಿಸಿಕೊಳ್ಳಬೇಕು. ಜಾತಿ ತಾರತಮ್ಯ ಹೋಗಲಾಡಿಸ್ಬೇಕು. ನಾವು ಹುಟ್ಟುತ್ತಾನೆ ಜಾತಿ ಯಾವುದು ಬರ್ತಾ ಇಲ್ಲ, ನಾವು ಉದ್ಯೋಗಕ್ಕಾಗಿ ಜಾತಿನ ನಾವು ರೂಪಣೆ ಮಾಡ್ಕೊತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ರಾಜಕೀಯ ವ್ಯಕ್ತಿಗಳು ತಮ್ಮ ಅಧಿಕಾರಕ್ಕಾಗಿ ಜಾತಿಗಳನ್ನು ಏನು ಸೃಷ್ಟಿ ಮಾಡ್ಕೊತಾ ಇದ್ದಾರೆ. ಆ ಜಾತಿ ವ್ಯವಸ್ಥೆ ಹೋಗಬೇಕು. ಬಸವಣ್ಣನವರ ವಚನ ಮತ್ತು ತತ್ವ ಸಿದ್ಧಾಂತಗಳು ಇವತ್ತಿನ ಯುವ ಪೀಳಿಗೆಗೆ ಆದರ್ಶವಾಗಬೇಕು. ಅದಕ್ಕೆ ಸರ್ಕಾರ ಪ್ರಗತಿಪರ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತೇಳಿ ಈ ಮೂಲಕ ಬಸವ ಜಯಂತಿಯ ಶುಭಾಶಯಗಳೊಂದಿಗೆ ಅವರ ಆದರ್ಶಗಳಿಗೆ ಧಕ್ಕೆ ಆಗದಂತೆ ಸರ್ಕಾರ ನಡೆದುಕೊಳ್ಬೇಕಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ.